ವಿಷ್ಣು ಮಹಾರಾಜ್ ಕಿ! ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? 10 ಗುಂಟೆ ಜಾಗಕ್ಕಾಗಿ, 10 ಗುಂಟೆ ಜಾಗಕ್ಕಾಗಿ, 10 ಗುಂಟೆ ಜಾಗಕ್ಕಾಗಿ. ಗುಂಟೆ ಜಾಗ ದಾನವಾಗಿ ಕೊಟ್ಟ ಅಭಿಮಾನ್ ಸ್ಟುಡಿಯೋ ಮಾಲೀಕರಿಗೆ, 10 ಗುಂಟೆ ಸರ್ಕಾರ ಆದೇಶ ಮಾಡಿದ ಸರ್ಕಾರಕ್ಕೆ, 10 ಗುಂಟೆ ಜಾಗ ಸರ್ಕಾರ ಆದೇಶ ಮಾಡಿದ ಸರ್ಕಾರಕ್ಕೆ, ಬಂದ ಐದು ಜನ ಮುಖ್ಯಮಂತ್ರಿಗಳು ಒಂದು ಆದೇಶ ಮಾಡಿದ ಸರ್ಕಾರಗಳಿಗೆ, ಆರು ಜನ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟರು ಆದೇಶ ಮಾಡಿದ ಜಿಲ್ಲಾಧಿಕಾರಿಗಳಿಗೆ. ವಿಷ್ಣು ಮಹಾರಾಜ್ ಕಿ! ವಿಷ್ಣು ಮಹಾರಾಜ್ ಕಿ! 10 ಗುಂಟೆ ದಾನವಾಗಿ ಕೊಟ್ಟ ಅಭಿಮಾನ್ ಸ್ಟುಡಿಯೋ ಮಾಲೀಕರಿಗೆ, 10 ಗುಂಟೆ ದಾನವಾಗಿ ಕೊಟ್ಟ ಅಭಿಮಾನ್ ಸ್ಟುಡಿಯೋ ಮಾಲೀಕರಿಗೆ, 10 ಗುಂಟೆ ಭೂಮಿ ಜಾಗ ಆದೇಶ ಮಾಡಿದ ಸರ್ಕಾರಕ್ಕೆ, ಸರ್ಕಾರಕ್ಕೆ, ಮೂರು ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಜನತಾದಳ ಸರ್ಕಾರಕ್ಕೆ, ಐದು ಜನ ಜಿಲ್ಲಾಧಿಕಾರಿಗಳಿಗೆ, ಆರು ಜನ ಮುಖ್ಯಮಂತ್ರಿಗಳಿಗೆ, ಸರ್ಕಾರಿ ಅಧಿಕಾರಿಗಳಿಗೆ, ದಾನವಾಗಿ ಕೊಟ್ಟ ಅಭಿಮಾನ್ ಸ್ಟುಡಿಯೋ ಮಾಲೀಕರಿಗೆ, ದಾನವಾಗಿ ಕೊಟ್ಟ ವಿಷ್ಣು ಮಹಾರಾಜ್ ಕಿ! ಸರ್ಕಾರಕ್ಕೆ, ಬಂದ ಜಿಲ್ಲಾಧಿಕಾರಿಗಳಿಗೆ.
ವಿಷ್ಣುವರ್ಧನ್ ಅವರ ಬಗ್ಗೆ ಸೊಲ್ಲೆತ್ತಿದ ನಾಯಕರುಗಳಿಗೆ, ವಿಷ್ಣುವರ್ಧನ್ ಅವರ ಬಗ್ಗೆ.